ಇದು ಟೋಟಲ್ಲು 53 ಲಕ್ಷ ರೂಪಾಯಿ ಖರ್ಚು ಬಂತ್ರಿ ಟೋಟಲ್ ಇದು.
53.
ಅದೇ 10 ಎಕರೆ ಮೇಲೆ ಮತ್ತೆ ನಾನು 10 ಎಕರೆ ಹೊಲ ತಗೊಂಡು ಅಲ್ಲಿಂದ ಹುಡುಗರು ಎಜುಕೇಶನ್ ಐತ್ರಿ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಎಜುಕೇಶನ್ ಆದ ತಕ್ಷಣ ಮತ್ತಿನ್ನು
ಇದನ್ನೇ ಯೂಸ್ ಮಾಡೋದ್ರ ಮನೆಗೆ ರೀ?
ಹಾಂ ರೀ, ಅದಕ್ಕಾಗಿ ನಾವು ಈ ಒಂದು ಭೂಮಿದಾಗ ದುಡ್ದು ಭೂಮಿಲಿಂದನೇ ಈ ಮಟ್ಟಕ್ಕೆ ಬಂದಿದ್ದಕ್ಕೆ ನಾನು ಅದಕ್ಕಾಗಿ ಮನೆ ಮೇಲೆ ಒಂದು ಸಿಂಬಲ್ ಹಾಕಿದ್ದೀನಿ ಸರ್, ನೇಗಿಲ ಯೋಗಿ ಅಂತ.
ಹಾಂ ಹಾಂ. ಹಾಂ ರೀ. ಹ್ಮ್ ಹ್ಮ್.
ಯಾಕಂದ್ರೆ ಈ ನೇಗಿಲ ಇದರ್ಲಿಂದನೇ ನಾ ಈ ಮಟ್ಟಕ್ಕೆ ಆಗಿದ್ದು ಸರ್.
ಸರ್ ಮನೆ ನೋಡೋಣ ಸರ್.
ಹಾಂ, ನೋಡೋಣ ಬನ್ನಿರಿ ಸರ್. ಯಾಕಂದ್ರೆ ರೈತರು ಬೆಳೆ ಬೆಳೆದು ಲಾಸ್ ಹಂಗ ಹಿಂಗ ಅಂತ ಅಂತಿರ್ತಾರೆ ರೀ.
ಹಾಂ ಸರ್. ಹಾಂ ಸರ್.
ಇದು ಬನ್ನಿರಿ ಮನೆ ಮನೆ ನೋಡೋಣ ರೀ.
ಹಾಂ.
ಇದು ಆಕಳ ಸಲುವಾಗಿ ರೀ ಕೊಟ್ಟಿಗೆ ರೀ.
ಹಾಂ ರೀ. ಹಾಂ ರೀ. ಎಷ್ಟು ಆಕಳು ಅದಾವೆ ರೀ?
5 ಆಕಳ ಅದಾವ ರೀ ನಮ್ಮಲ್ಲಿ ರೀ.
5 ಆಕಳು ರೀ.
ಹಾಂ ರೀ.
ಎಲ್ಲ ಜವಾರಿ ರೀ?
ಹಾಂ, ಎಲ್ಲ ಜವಾರಿ ಆಕಳ ರೀ. ಇದು ಆಕಳ ಕೊಟ್ಟಿಗೆ ಇಲ್ಲಿ ನೋಡ್ರಿ, ತೋರಿಸ್ರಿ ಇಲ್ಲಿ.
ಹಾಂ ಹಾಂ. ಹಾಂ ಹಾಂ ಹಾಂ. ಹೌದು ರೀ.
ಅಲ್ಲಿದ್ದ ಇದ್ರ ಗಂಜಲ ಬಂದಿದ್ದು ಒಂದು ಹನಿ ಬಿ ನಾವು ವೇಸ್ಟ್ ಮಾಡಲ್ಲ. ಸೀದಾ ಇಲ್ಲಿದ್ದು ಹೋಗಿ 200 ಲೀಟ್ರ್ ಟಾಕಿ ಅದ ರೀ ಹಿಂದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಟಾಕಿಗೆ ಮತ್ತು ಗಂಜಲ ಪೂರ ಜಮಾ ಆಗ್ತದ. ಅದೇ ಮತ್ತು ನಾವು ಹೊಲಕ್ಕೆ ಯೂಸ್ ಮಾಡೋದ್ರಿ. ಅದಕ್ಕೆ ಬನ್ರಿ ಹೊಲ ರೀ.
ಹ್ಮ್ ಹ್ಮ್.
ಯಾಕಂದ್ರೆ ಈಗ ರೈತರು ಹಂಗೆ ಇರ್ತಾರ ಹಿಂಗೆ ಇರ್ತಾರ ಲಾಸ್ ಅಂತಾರ.
ಹ್ಮ್.
ಇವತ್ತು ನಾನು ರೈತ ಆಗಿ ಯಾವ ಟೈಪ್ ಮನೆ ಕಟ್ಸಿದೀನಿ ಅಂತ ಅಂದ್ರೆ ಉದಾಹರಣೆ ರೀ ತೋರಿಸ್ತೀವಿ ರೀ.
ಹ್ಮ್.
ಎಲ್ಲ ರೈತರು ನಮ್ಮ ಹಾಗೆ ಆಗಲಿ ಅಂತ ನಮ್ದೊಂದು ಭಾವನೆ ಅದ ರೀ.
<laughs> ಅದೇ ಅದೇ ರೀ.
ಬನ್ರಿ, ಇವ್ರು ನಮ್ಮ ಅಕ್ಕೋರ್ರಿ.
ಹಾಂ, ನಮಸ್ಕಾರಮ್ಮ.
ಹಾಂ ಹಾಂ, ಬೆನಕನಹಳ್ಳಿ ಕೊಟ್ಟಿದ್ದೆವು.
ಹಾಂ ಹಾಂ ಹಾಂ.
ಇವ್ರ ಮಗಳಿಗೆ ನಾವು ಮಾಡ್ಕೊಂಡಿದ್ದೇವೆ ರೀ.
ಹೌದು ರೀ. ಹಾಂ.
ಬನ್ರಿ.
ಓಹೋ ಹೋ ಹೋ. ಹ್ಞೂ.
ಹಾಂ, ಇದು ಈಗ ರೀಸೆಂಟಾಗಿ ಕಟ್ಸಿದ್ದು 3 ವರ್ಷ ಆಯ್ತು ರೀ.
ಹಾಂ ಹಾಂ ಹಾಂ.
ಇನ್ನೊಂದು ನಮ್ಮ ತಂದೆಯವ್ರ ಕೈ ಮೇಲೆ ಕಟ್ಸಿದ್ದು ಅದು ಭೀ ಊರಾಗಿದ್ರೆ ಇದ್ರಂಗೆ ದೊಡ್ಡ ಮನೆ ಅದ ರೀ.
ಹ್ಞೂ ಹ್ಞೂ.
ಈಗ ನಾವು ಇದೊಂದು ಖಾಯಸ್ಲಿಂದ ಸುಮ್ಮನೆ ಹೊಲ ತೊಗೊಂಡು ಹೊಲದಾಗೆ ಒಂದು farm house ಕಟ್ಸಮಂತ ಉದ್ದೇಶಲಿಂದ ಕಟ್ಸಿದೇವೆ ರೀ.
ಹಾಂ ಹಾಂ.
ಯಾವ ಟೈಪ್ ಅದ ನೋಡಟ್ರಿ ಬನ್ರಿ ಇದು ರೀ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಒಬ್ಬ ರೈತಾಗಿ ಹೆಂಗಿರ್ಬೇಕು, ಹಾಂ, ಆ ಟೈಪ್ ನಾವೊಂದು ಕರೆಂಟ್ ಹೋಗ್ಯದನ್ರಿ.
ಹಾಂ ಹಾಂ ಹಾಂ
ಇದು ಅಡ್ಗೆ ಮನೆ ರೀ ಇದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇದು ಅಡ್ಗೆ ಮನೆ.
ಹ್ಞೂ ಹ್ಞೂ. ಟೋಟಲ್ ಎಷ್ಟು ಬಂತು ಸರ್ ಖರ್ಚೆಲ್ಲ?
ಇದು ಟೋಟಲ್ಲು 53 ಲಕ್ಷ ರೂಪಾಯಿ ಖರ್ಚು ಬಂತ್ರಿ ಟೋಟಲ್ ಇದು. ಹಾಂ ರೀ.
53 ಲಕ್ಷ ರೀ.
ಹಾಂ, 53 ಲಕ್ಷ ಡೂಪ್ಲೆಕ್ಸ್ ರೀ ಇದು.
ಹಾಂ ಹಾಂ. ಡೂಪ್ಲೆಕ್ಸ್ ಅದು.
ಹಾಂ ರೀ, ಡೂಪ್ಲೆಕ್ಸ್ ರೀ.
ಹಾಂ ಹಾಂ.
ಎಲ್ಲ 5 ಬೆಡ್ರೂಮ್ ಆಗ್ಯಾವ ರೀ.
ಹಾಂ ಹಾಂ.
2 ಸಿಟ್ಔಟ್ ಆಗ್ಯಾವ, ಒಂದು ದೊಡ್ಡ ಹಾಲ್ ಆಗ್ಯದ, ಅಲ್ಲಿದ್ದು 3 ವಾಶ್ರೂಮ್ ರೀ.
ಹ್ಞೂ. ಹಾಂ ಹಾಂ.
ಹಾಂ, ಹಿಂಗೆಲ್ಲ ಇದು ಪೂಜಾ ರೂಮ್ ರೀ ಇದು.
ಹಾಂ ಹಾಂ. ದಿನ ಅಕ್ಕರ್ದು ಮೇಂಟೆನೆನ್ಸ್ ಇದು.
ಹಾಂ ರೀ, ಇದು ಎಲ್ಲರೂ ಅಕ್ಕವ್ರದ್ದೇ ರೀ. ನಮ್ಮ ಅದೇ ನಮ್ಮ ಮಿಸ್ಸಸ್ದು ಪೂರ್ತಿ ಏನಂದ್ರೆ ನಮ್ಗೆ ಒಕ್ಕಲ್ತನಕ್ಕೆ ಭೀ ಪೂರ್ತಿ 75% ಅವ್ರು ನಮಗೆ ಹಿಂದೆ ಸಾಥ್ ಕೊಡ್ತಾರೆ ಸರ್ ಪೂರಾ ಎಲ್ಲಕ್ಕ.
ಹಾಂ ಹಾಂ. ಹಾಂ ರೀ. ಹಾಂ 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 ಸರ್.
ಇದೊಂದು ಬೆಡ್ರೂಮ್ ರೀ.
ಹಾಂ ರೀ. ಎಲ್ಲ ಅಟ್ಯಾಚ್ ಬಾತ್ರೂಮ್ ರೀ.
ಹಾಂ, Attach bathroom.
ಹಾಂ ಹಾಂ. ಹ್ಞೂ
ಈ ಕಡೆ ಎಲ್ಲ ಈ ಟೈಪ್ ಆಗ್ಯಾವ ನೋಡ್ರಿ ಇದು ಪೂರ್ತಿ ರೀ.
ಹ್ಞೂ ಹ್ಞೂ. ಇದು 10 by 10 ರೀ ಇದು.
ಇದು 10 by 12 ರೀ.
10 by 12 ರೀ.
10 by 12 bedroom ರೀ.
ಹಾಂ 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 ಹಾಂ.
ಅಲ್ಲಿಂದ
ರೂಮ್ ಎಷ್ಟು ಅದಾವ ಇಲ್ಲಿ ಕೆಳಗೆ ರೀ?
ಕೆಳಗ 2 ಬೆಡ್ರೂಮ್ ರೀ, ಒಂದು ಕಿಚನ್ ರೀ.
ಹಾಂ ಹಾಂ.
ಅಲ್ಲಿಂದ ಇದೆಲ್ಲ ನಮ್ಗ ಎಲ್ಲ ಸಂಘ ಸಂಸ್ಥೆ ಮತ್ತು ಕೃಷಿ ಇಲಾಖೆ ಕಡಿದ್ರಿ.
ಹಾಂ ಹಾಂ ಹಾಂ.
ಇನ್ನೊಂದು ನಮ್ಗೆ ಇನ್ನೊಂದು ಹೇಳ್ಬೇಕಾದ್ರೆ ನಮ್ಗೆ ಎಲ್ಲಕ್ಕ ಇದು ಅಂದ್ರೆ ನಮ್ಮ ರಾಜು ತೆಗ್ಗಡಿ ಅಂತ KVK ಕೃಷಿ ವಿಜ್ಞಾನ ಕೇಂದ್ರ ರೀ. ಅವ್ರು ನಮಗೆ ಭಾಳಷ್ಟು ಹೆಲ್ಪ್ ಮಾಡ್ತಾರೆ ಎಲ್ಲಕ್ಕ.
ಹ್ಞೂ ಹ್ಞೂ. ಹಾಂ ರೀ.
ಏನೇ ನಮ್ಗೆ ಹೊಸ ಹೊಸ ಹಿಂಗ ತಳಿಗಳು ಬಂದು ವೆರೈಟಿಗಳು ಬೀಜದ್ದು ಅಥವಾ ಮತ್ತೇನೇ ಹಿಂಗ ಹೊಸ ರೈತರ ಸಲುವಾಗಿ ಏನೇ ಬಂದ್ರು ನಮ್ಗೆ ಅಣ್ಣಾರವರೇ ಹಿಂಗೆ ಹಿಂಗೆ ಅದ ರೀ, ನೀವು ರೈತರಿಗೆ ಮಾಡಿಸ್ರಿ ಅಂತ ನಮ್ಗೆ ರಾಜು ತೆಗ್ಗಳಿ ಸರ್ ಕೃಷಿ ವಿಜ್ಞಾನ ಕೇಂದ್ರ ಗುಲ್ಬರ್ಗಲ್ಲಿಂದ ಬೊಕ್ಕಳು ಹೆಲ್ಪ್ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ. ಹಾಂ ಹಾಂ
ಅವ್ರ ಸಹಾಯದಿಂದನೇ ನಾವು ಆದಷ್ಟು ಈ ಮಟ್ಟಕ್ಕೆ ಬಂದಿದ್ದೇವೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ ರೀ.
ಹಾಂ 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 ಸರ್.
ಬನ್ರಿ, ಅದಕ್ಕೆ ಇವಾಗ ನಾವು ಒಬ್ಬ ರೈತಾಗಿ ಅಂದ್ರೆ ಒಂದು ಒಬ್ಬ VIP ಹೆಂಗೆ ಇರ್ತಾನ ಆ ಥರ ಒಬ್ಬ ರೈತ ಬಿ ಇರ್ಲಿ ಅನ್ನೋ ಉದ್ದೇಶದಿಂದ ನಾನು ಮಾಡಿದ್ರಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಅದಕ್ಕೆ ಹಂಗಂತ ತಪ್ಪು ತಿಳ್ಕೊಳ್ಳೋದಿಲ್ಲ, ಇದೇ ರೀತಿ ಎಲ್ಲ ರೈತರು ಆಗ್ಲಿ.
ಹಾಂ ಹಾಂ ಹಾಂ.
ನನ್ಗೇನು ಭಾಳಷ್ಟು ಹೊಲ ಅಲ್ರಿ, ನಮ್ಮ ತಂದೆಯವ್ರು ಕೊಟ್ಟಿದ್ದು 10 ಎಕರೆ.
ಹಾಂ ರೀ.
ಅದೇ 10 ಎಕರೆ ಮೇಲೆ ಮತ್ತೆ ನಾನು 10 ಎಕರೆ ಹೊಲ ತಗೊಂಡು ಅಲ್ಲಿಂದ ಹುಡುಗರು ಎಜುಕೇಶನ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಎಜುಕೇಶನ್ ಆದ ತಕ್ಷಣ ಮತ್ತಿನ್ನು ಇದೊಂದು ಸುಮ್ಮನೆ ತೋಟದಾಗ ಮನೆ ಕಟ್ಸಮಿ ಅಂತ ಈ ಟೈಪ್ ಒಂದು.
ಹ್ಞೂ. ಹಾಂ ಹಾಂ. ಅದಕ್ಕೆ ಅರ್ಧ ಎಕರೆ ಕಟ್ಸ್ಬಿಟ್ರೇನ್ರಿ?
ಅದಕ್ಕೆ ಅರ್ಧ ಎಕರೆದಾಗ ಮನೆ ಕಟ್ಸಿ ಬಿಟ್ಟಿದ್ದೇನೆ ರೀ ಇದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಎಷ್ಟು ವರ್ಷ ಆಯ್ತು ರೀ ಮನೆ ಕಟ್ಸಿ ಈಗ?
ಇದು ಈಗ ಮೂರನೇ ವರ್ಷ ಸರ್ ಇದು ರೀ.
ಮೂರನೇ ವರ್ಷ ರೀ.
ಹಾಂ ರೀ, ಮೂರನೇ ವರ್ಷ ರೀ ಇದು ರೀ.
ಹಾಂ ಹಾಂ ಹಾಂ. ಹ್ಞೂ
ಹಾಂ,
ಹ್ಞೂ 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 ಹ್ಞೂ.
ಇದು ಬಿ ಬೆಡ್ರೂಮ್ ಅದ ರೀ. ಒಟ್ಟು 5 ಬೆಡ್ರೂಮ್ ಆಗ್ಯಾವ ರೀ.
ಹಾಂ ಹಾಂ. ಹಾಂ ರೀ.
ಈಗ ಸುಮ್ಮನೆ ಎಲ್ಲ ಇದು ಇದಕ್ಕೆ ಸ್ಟೋರ್ ರೂಮ್ ಮಾಡೀನಿ ರೀ.
ಹಾಂ ಹಾಂ.
ಇಲ್ಲಿ ಇದೊಂದು ಬೆಡ್ರೂಮ್ ರೀ.
ಹ್ಞೂ ಹ್ಞೂ.
ಇಲ್ಲಿ ನವಣಿ ಅಂದಿದ್ದೇವಲ್ಲ ಸರ್, ಇದು ನವಣಿ ಅಂತಾರ್ರಿ ಇವು.
ಹಾಂ ಹಾಂ ರೀ. ನವಣೆ ರೀ.
ಹಾಂ ರೀ, ಇವೇ ನವಣಿ ರೀ ಇದು.
ಹ್ಞೂ ಹ್ಞೂ. ಹಾಂ ಹಾಂ.
ಇದು ಆರೋಗ್ಯಕ್ಕೆ ಇಷ್ಟು ಒಳ್ಳೇದ್ರಿ.
ಹೌದು ಹೌದು ರೀ.
ನವಣಿ ಅಕ್ಕಿ ಮಾಡ್ಕೇಸಿ ಊಟ ಮಾಡಿದ್ರೆ ಭಾರಿ ಒಳ್ಳೆ.
ಹ್ಞೂ. ಇದು ಮಾರಾಟನ ಮಾಡ್ತೀರಿ ಇದನ್ನ?
ಇನ್ನೂ ಮಾರಾಟ ಮಾಡಿಲ್ರಿ, ಯಾಕಂದ್ರ ನಮಗೆ ಟೈಮ್ ಬಿ ಸಿಗ್ಲಿಲ್ಲ.
ಹಾಂ
ಇವೆಲ್ಲ ಮಿಶ್ರ ಬೇಸಾಯ ಮಾಡಿದ್ದೀನಲ್ರಿ, ಅವೆಲ್ಲ ಹಂಗ ರೆಡಿ ಮಾಡಿ ಇಟ್ಟಿನಿ ನೋಡಿ ಸರ್ ಇದು ರೀ.
ಹಾಂ ಹಾಂ ಹಾಂ. ಅದೇ ಅದೇ. ಹಾಂ ಹಾಂ ಹಾಂ.
ಹಾಂ ರೀ, ಕಟ್ ಬನ್ನಿ ಸರ್.
ಹ್ಞೂ.
ಸುಮ್ಮನೆ ಯಾವಾಗಾರ ಬೇಜಾರಾಯ್ತು ಅಂದ್ರೆ ಸುಮ್ಮನೆ ಹೊರಗೆ ಸಿಟ್ ಔಟ್ ಹಿಂಗ ಶಾಂತ ವಾತಾವರಣ ಕೂಡ ಮತ್ತೆ ಇದು ಒಂದು ಸಿಟ್ ಔಟ್ ಬಿ ಮಾಡೀನಿ.
ಹಾಂ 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 ಹಾಂ. ಓಹೋ ಹೋ ಹೋ. ತಣ್ಣಗೆ ಗಾಳಿ ಬೇಕಾತಂದ್ರೆ, ಇಲ್ಲ ಹೊಲ ಏನಾದ್ರು ನೋಡ್ಬೇಕಾತಂದ್ರೆ ಎಲ್ಲ ಇಲ್ಲಿಂದಾನೆ ಸರ್ ವ್ಯೂ ಪಾಯಿಂಟ್.
ಹಾಂ ಹಾಂ ನಮಗೆ ದುಡ್ಡು ಸ್ವಲ್ಪ ಟಯರ್ಡ್ ಬೇಜಾರು ಅನ್ನಿಸ್ತು ಅಂದ್ರೆ ಸುಮ್ಮನೆ ಮ್ಯಾಲ್ ಕುಂತು ಇಲ್ಲಿ ಎಲ್ಲ ನಮ್ಮ ಇಲ್ಲಿದೆ ನಮ್ಮ ಹೊಲ ಎಲ್ಲನೂ ಪೂರ ನೋಡಪ್ಲೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಈ ಟೈಪ್ ಇದೊಂದು ಮಾಡಿದೀನಿ ಸರ್ ಇದು ಸಿಟ್ ಔಟ್ ರೀ.
ಹ್ಞೂ ಹ್ಞೂ. ಈ ಮೀನೆಲ್ಲ ಇದ್ರಲ್ಲೇ ಸಾಕಿರೋದು ಸರ್ ಈಗ ಬಾವ್ಯಾಗ?
ಹಾಂ ರೀ, ಮೀನು ಒಂದು ಕಟ್ಲ ಮತ್ತು ರಾಹು ಅಂತ ಅದ ರೀ.
ಹಾಂ ಹಾಂ.
2 ತಳಿ ಮೀನು ಇಲ್ಲೇ ಹಾಕಿದ್ದೀನಿ ರೀ. ಸರಿಯಾಗಿ ಆಗ್ಯಾವ ರೀ. ಮತ್ತೆ ಒಂದೊಂದು ಪಾವು ಕೆಜಿ ಅರ್ಧ ಕೆಜಿ ತನಕ ಬಂದಾವ ಸರ್.
ಓಹೋ.
ಹಾಂ ರೀ, ಸರಿಯಾಗಿ ಬಂದಾವ ರೀ. ಫೈನ್.
ಈ ಹಿಡಿಯೋದು ಗಿಡಿಯೋದು ಏನು ಅದು ಬಿಟ್ಬಿಡೋದು ಸುಮ್ಮನೆ ಅದ್ರಾಗ ರೀ.
ಹಾಂ, ಬಿಟ್ಟು ಬಿಡೋದ್ರಿ. ಮತ್ತೆ ಬೇರೆ ಅದಕ್ಕೇನು ಇದಾಕಲ್ಲ, ಯಾಕಂದ್ರೆ ಅವೇ ನೀರು ನಾವು ಮನೆಗೆ ಯೂಸ್ ಮಾಡ್ತೀವಿ ರೀ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅದಕ್ಕಾಗಿ ಫೈನ್ ಬೆಳಿಲಿಕತ್ತಾವ ರೀ. ಹಾಂ ರೀ,
ಓ, ಇದನ್ನೇ ಯೂಸ್ ಮಾಡೋದ್ರ ಮನೆಗೆ ರೀ?
ಹಾಂ ರೀ. ಅದಕ್ಕಾಗಿ ನಾವು ಈ ಒಂದು ಭೂಮಿದಾಗ ದುಡ್ದು ಭೂಮಿಲಿಂದಾನೇ ಈ ಮಟ್ಟಕ್ಕೆ ಬಂದಿದ್ದಕ್ಕೆ ನಾನು ಅದಕ್ಕೆ ಮನೆ ಮೇಲೆ ಒಂದು ಸಿಂಬಲ್ ಹಾಕಿದ್ದೀನಿ ಸರ್, ನೇಗಿಲ ಯೋಗಿ ಅಂತ.
ಹಾಂ ಹಾಂ. ಹಾಂ ರೀ. ಹ್ಮ್ ಹ್ಮ್.
ಯಾಕಂದ್ರೆ ಈ ನೇಗಿಲ ಇದರ್ಲಿಂದಾನೇ ನಾ ಈ ಮಟ್ಟಕ್ಕೆ ಆಗಿದ್ದು ಸರ್.
ಹಾಂ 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 ಹಾಂ.
ಆ್ಯಕ್ಚುಲ್ ಹೇಳ್ಬೇಕಾದ್ರೆ ಅದಕ್ಕಾಗಿ ನಾನು ಸಿಂಬಲ್ ಯಾವ ದೇವ್ರು ಬೇಡ, ನೇಗಿಲ ಯೋಗಿ ಅಂತ ಹಾಕಿದ್ದು ಸರ್ ಅದು ಹೆಸರು ರೀ.
ಹ್ಮ್. ಹಾಂ ಹಾಂ ಹಾಂ.
ಹಾಂ ರೀ, ಬನ್ರಿ
ಹ್ಮ್ ಹ್ಮ್.
ಬನ್ರಿ, ಈ ಟೈಪ್ ಎಲ್ಲ ಮಾಡಿದ್ದೇನೆ ರೀ. ಅಂದ್ರೆ ಏನ್ರಿ, ಒಬ್ಬ VIP ಮನ್ಯಾಗ ಏನ್ ಇರ್ತದ ಆ ಟೈಪ್ ನಾನು ಒಬ್ಬ ರೈತ ಆಗಿ ಆ ಟೈಪ್ ಮಾಡಿದ್ದೀನಿ.
ಅದೇ ಅದೇ ರೀ. ಹಾಂ.
ಎಲ್ಲ ರೈತರು ಸರಿಯಾಗಿ ದುಡಿಮೆ ಮಾಡಿ ಈ ಟೈಪ್ ಎಲ್ಲ ರೀತಿಲಿ ಅನುಕೂಲ ಮಾಡ್ಕೊಂಡ್ರೆ ನಾವು ನಮಗೆ ಖುಷಿ ಆಗ್ತದ.
ಅಂದ್ರೆ ಈಗ ನೀವು ಹಾಂ. <laughs>
ಅದಕ್ಕಾಗಿ ಎಲ್ಲ ರೈತರು ನನ್ನಾಗೆ ಆಗಲಿ ಅಂತ ನಾನೊಂದು
ಈಗ ನೀವೊಬ್ರು ಈಗ VIP ರೈತರು ಈಗ.
<laughs> ಉದ್ದೇಶಪೂರ್ವಕವಾಗಿ ನಾನು ಹೇಳತ್ತೀನಿ ರೀ.
<laughs> ಹಾಂ ರೀ.
ಹಾಂ
ಹ್ಮ್ ಹ್ಮ್.
ಹ್ಞೂ ಈ ಟೈಪ್ ರೀ.
ಹ್ಮ್.
ಪೂರ ಮ್ಯಾಲೆ ಹೋಗಮೇಲೆ
ಹಾಂ, ಹೇಳಿ.
ಪೂರ ಮ್ಯಾಲೆಲ್ಲ ತಂತಿ
ಹಾಂ ರೀ.
ಸೋಲಾರ್ ಎಲ್ಲ ಸೋಲಾರ್ ಸಿಸ್ಟಮ್ ಮಾಡೀವಿ ರೀ.
ಎಲ್ಲ ಸೋಲಾರ್ ಸಿಸ್ಟಮ್ ರೀ.
ಹಾಂ, ಸೋಲಾರು.
ಹಾಂ ಹಾಂ ಹಾಂ.
ಹ್ಞೂ
ಇದಕ್ಕಿನ್ನ ಇನ್ನೊಂದು ಏನು ಬೇಕು ರೀ?
<laughs> ಅದೇ ನೋಡ್ರಿ, ಮೊದಲ ಅದೇ ತೆಂಗು ಹಚ್ಲಾಕ ಕಾರಣ ಅಂದ್ರೆ ಈಗ ನೋಡ್ರಿ ಇಲ್ಲಿ ಕಾಯಿ ಎಷ್ಟು ಹತ್ಲಿಕ್ಕತ್ತಾವ ಅಂದ್ರೆ ಒಂದು ವರ್ಷಕ್ಕೆ ನಮಗೆ 300ರಲ್ಲಿ 350 ಕಾಯಿ ಸಿಗ್ತದೆ ಸರ್.
ಹಾಂ ರೀ. ಹ್ಮ್. ಇದರಿಂದ ರೀ.
ಹಾಂ, ಇದು ಮೊದಲು ಫಸ್ಟ್ ಡೆಮೋಕ್ಕ ಹಚ್ಚಿ ಗಿಡ ಇದೆ ರೀ.
ಹಾಂ ಹಾಂ ಹಾಂ.
ಇದರ್ಲಿಂದ ನೋಡ್ಕೊಂಡೇ ನಾನು ಪೂರಾ ತೋಟ ಮಾಡಮಂತ ನನಗೆ ಒಂದು ಆಸೆ ಆಯ್ತು ರೀ.
ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಪೂರಾ ತೋಟನೇ ತೆಂಗು ಯಾಕೆ ಬೆಳಿಬಾರ್ದು ಅಂತ ತೆಂಗು ಮಾಡ್ದೇನೆ ರೀ ಸರ್ ನಾನು ರೀ.
ಹಾಂ ಹಾಂ ಹಾಂ.
ಹ್ಞೂ ರೀ, ಪೂರಾ ಮ್ಯಾಲೆ ಹೋಗೋಣ ಅಂತೀನಿ.
ಹಾಂ ರೀ, ಹೋಗೋಣ ರೀ. ಟೋಟಲ್ 53 ಲಕ್ಷ ರೀ.
ಟೋಟಲ್ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದು 53 ಲಕ್ಷ ರೂಪಾಯಿ ರೀ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಈ ಮನೆ ಮೇಲೆ ಇನ್ನೂ ಕಲ್ಲು ಹಾಕ್ತಾರೆ ಇಲ್ಲಿ?
ಇನ್ನು ರೀ
ಕಲ್ಲು ಜೋಡಿಸ್ತಾರೆ ಇಲ್ಲಿ?
ಇಲ್ಲ, ಕಲ್ಲಲ್ಲಿ ಇದು ಇಟ್ಟಂಗಿದು.
ಅಲ್ಲಿ ಅಲ್ಲಿ ರೀ, ಮುಂದೆ ಅಲ್ಲಿ ಮನೆ ಒಂದು ನೋಡಿದ್ರಿ. ಇನ್ನು ಹಾಂ ಹಾಂ, ಅಲ್ಲಿ ಅಲ್ಲಿ ರೀ.
ಹಾಂ, ಹಂಗೆ ಹಂಗೆ ಅದೇ ಕಲ್ಲು ಜುಡಾಚಿ ಮನೆ ಕಟ್ಟದಲ್ರಿ. ಹಾಂ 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 ಹಾಂ, ಆ ಟೈಪ್.
ಹಾಂ.
ಹಾಂ ರೈಟ್. ಹಾಂ, ಕದು ಅರಿ.
ಅದನ್ನ ಜಸ್ಟ್ ಜೋಡಿಸ್ಬಿಡ್ತಾರೆ ಅಷ್ಟೇ ರೀ ಅದು.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಈ ಕಡೆ ಜಾಸ್ತಿ ಹಂಗೆ ರೀ.
ಹಾಂ ಹಾಂ. ಹಾಂ.
ಹಾಂ, ಈಗ ನಮ್ಮಲ್ಲಿ ಈಗ ನಮ್ಮ ತಂದೆಯವ್ರ ಕಟ್ಸಿ ಮನೆ ಭೀ ಹಂಗೆ ಅದ ರೀ.
ಹೌದ್ರಾ?
ಹಾಂ, ಈಗ ಇದು ನಮ್ಗೆ ಯಾಕೆ ಈಗ ಎಲ್ಲ ಹೊಸ ಹೊಸ ಇದು ಬಂದದಲ್ರಿ, ಅದಕ್ಕಾಗಿ ಈ ಟೈಪ್ ಇದು ಪೂರಾ ಕಾಲಮ್ ಹಾಕಿ ಇಟ್ಟಂಗಿಲಿಂದ ಮಾಡ್ಸಿದ್ರಿ ಇದು.
ಹಾಂ. ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ, ಇದೆಲ್ಲ ಸೋಲಾರ್ ರೀ.
ಹಾಂ, ಇದು ಸೋಲಾರ್ ಎಲ್ಲ ರೀ, ಸೋಲಾರ್ ಸಿಸ್ಟಮು.
ಹಾಂ ಹಾಂ.
ಅಲ್ಲಿ ನಮ್ಮ ಇದು 200 ಲೀಟ್ರದ್ದು ರೀ ಇದು ಸೋಲಾರ್ ಸಿಸ್ಟಮ್ ರೀ.
200 ಲೀಟ್ರದ್ದು ರೀ? ಹಾಂ ಹಾಂ.
ಮತ್ತು ಈ ಲೈಟ್ ಭೀ ಆದಷ್ಟು ಒಳಗೆ ಭೀ ಸೋಲಾರೇ ಯೂಸ್ ಮಾಡ್ತೀವಿ ರೀ ನಾವು ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ, ಈ ಟೈಪ್ ಆಗ್ಯದ ನೋಡ್ರಿ ಎಲ್ಲ.
ಹ್ಞೂ. ಆರಾಮ್ ಮೇಲೆ ಬಂದ್ಬಿಟ್ರೆ ಇಲ್ಲಿ ತೋಟ ಕಾಣ್ತತೆ, ಪಕ್ಕದ ಹೊಲನೂ ಕಾಣ್ತತೆ ಸರ್.
ನಮ್ಮ ಎಲ್ಲ ಹೊಲಗಳು ಕಾಣ್ತಾವ್ರಿ ಈಗ ಅಲ್ಲಿ.
ಹಾಂ, ನಿಮ್ಮ ಹೊಲನೂ ಕಾಣತ್ರಾ?
ಹಾಂ ರೀ, ಅಲ್ಲಿ ಕಲ್ಲು ಹಾಕಿ ಅಲ್ಲಿದ್ದು ಅವೆಲ್ಲ ಹೊಲಗಳು ರೀ.
ಹಾಂ ಹಾಂ ಹಾಂ.
ಕೆಲ ಇದಾವಲ್ರಿ ಅಲ್ಲಿದು ಅಂದ್ರಿ. ಮತ್ತೆ ಈ ಗಿಡ ಒಂದು ಮರಿ ಆಗ್ಯದ್ರಿ. ಇಲ್ಲಿ ಊರ್ ಹಿಂದೆ 6 ಎಕರೆ ತೊಗೊಂಡೇನ್ರಿ.
ಓಹೋ.
ಈಗ ಜಸ್ಟ್ ಇದು ಊರ್ ಮುಂದೆ ತೊಗೊಂಡೇನ್ರಿ, ಇನ್ನೊಂದು ಊರ್ ಹಿಂದೆ 6 ಎಕರೆ ತೊಗೊಂಡೇನ್ರಿ.
ಅಲ್ಲಿ ಏನೈತೆ ರೀ?
ಅದೀಗ ಬೋರ್ ಹಾಕ್ಸೀನಿ ರೀ.
ಬೋರ್ ಹಾಕ್ಸಿರಿ.
ಮುಂದೆ ಅದು ಭೀ ತೋಟ ಮಾಡ, ಅದು ಭೀ ನಾವು ಆದಷ್ಟು ತೆಂಗಿನ ತೋಟ ಮಾಡೋ ಪ್ಲ್ಯಾನೇ ಇಟ್ಟೀನಿ ರೀ.
ಹ್ಞೂ ಹ್ಞೂ.
ಯಾಕಂದ್ರೆ ಈಗ ಬರ್ತಾ ಬರ್ತಾ ಈಗ ಲೇಬರ್ ಶಾರ್ಟೇಜ್ ಆಲತ್ತದ ರೀ. ಮುಂದೆ ಮಕ್ಕಳಂತೂ ದುಡಿಯಲ್ರಿ, ಅವ್ರಿಗೆ ಐಡಿಯಾ ಇಲ್ಲ ಅಷ್ಟು.
ಅದೇ ಅದೇ ರೀ. ಹಾಂ.
ಅದಕ್ಕಾಗಿ ಪೂರಾ ವರ್ಷಿಗೆ ವರ್ಷಿಗೆ ಲಾಭ ತೊಗೊಳಲ್ಲ, ಯಾಕಂದ್ರೆ ಮುಂದೆ ಅದು ಭೀ ಒಟ್ಟು ಪ್ಲಾಂಟೇಶನ್ ಮಾಡ್ಬೇಕಂತ ಉದ್ದೇಶ ಇಟ್ಟೀನಿ ರೀ. ಒಟ್ಟು ಅದು ಭೀ ಪ್ಲಾಂಟೇಶನ್ ಮಾಡೋದ್ರಿ ಟೋಟಲ್.
ಹ್ಞೂ.
ಹ್ಮ್ ಹ್ಮ್
ಟೋಟಲ್ ನಮ್ದು 20 ಎಕರೆ ಪೂರಾ ಪ್ಲಾಂಟೇಶನ್ ಮಾಡೋ ಪ್ಲ್ಯಾನೇ ಅದ ರೀ. ಬರ್ತಾ ಬರ್ತಾ ಬರುವ ದಿನಗಳದಾಗ ರೀ.
<chuckles> ಹಾಂ ಹಾಂ ಹಾಂ.
ಆ ಟೈಪ್ ಅದ ನೋಡ್ರಿ ಎಲ್ಲ. ಈ ಟೈಪ್ ನಾವು ಒಕ್ಕಲ್ತನ ಮೇಲೆ ಎಲ್ಲ.
ಎಲ್ಲ ಒಕ್ಕಲ್ತನ ಅಂದ್ರೆ.
ಹ್ಞೂ, ಎಲ್ಲ ಮೊದಲು ಹುಡುಗರು ಎಜುಕೇಷನ್ ಐತ್ರಿ. ಒಬ್ಬ ಹುಡುಗ AME aircraft maintenance engineer ರೀ, ಒಬ್ಬ ಹುಡುಗಿ ಬಿ ಫಾರ್ಮಸಿ ರೀ, ಒಬ್ಬ ಹುಡುಗ ಡಿ ಫಾರ್ಮಸಿ ರೀ.
ಹ್ಮ್ ಹ್ಮ್
ಅವ್ರದ್ದೆಲ್ಲ ಈಗ ಮುಗೀತ್ರಿ. ಮುಗಿದ ತಕ್ಷಣ ಇದು ಮನೆ ಕಟ್ಸಿಬಿಟ್ಟೆನ್ ರೀ.
ಹ್ಮ್ ಹ್ಮ್
ಇನ್ನು ಮುಂದೆ ಮಕ್ಕಳ ಮದ್ವೆ ಅದು ಇದು ಮಾಡ್ಬೇಕಲ್ರಿ. ಒಬ್ಬ ರೈತಾಗಿ ಅದು ಮ್ಯಾರೇಜ್ ಹೆಂಗೆ ಮಾಡ್ಬೇಕಂತ ನಾವು ಮುಂದೆ ಮೊದಲೇ ಪ್ಲ್ಯಾನ್ ಹಾಕ್ಲಿಕತ್ತೀವಿ ರೀ.
<chuckles> ಹ್ಮ್ ಹ್ಮ್ ಹ್ಮ್.
ಹ್ಞೂ, ಅಂದ್ರೆ ಅವ್ರಿಗೆ ಮಕ್ಳಿಗೆ ಯಾವುದೂ ತೊಂದರೆ ಆಗ್ಬಾರ್ದು ಅಂತ.
ತೊಂದರೆ ಆಗ್ಬಾರ್ದಂತ.
ಏನಪ್ಪ ನಮ್ಮಪ್ಪ ಒಕ್ಕಲ್ತನ ಮಾಡ್ತಾನ, ನಮ್ಗೆ ಹಿಂಗಾಯ್ತು ಅನ್ಬಾರ್ದು. ಆ ಉದ್ದೇಶದಿಂದ ಅದು ಮುಂಜಾಗ್ರತೆ ತಗೊಳ್ಳಿಕತ್ತೀವಿ ಎಲ್ಲ ರೀ.
ಹ್ಮ್ ಹ್ಮ್. <chuckles>
ಹ್ಞೂ, ಈ ಟೈಪ್ ಆಗ್ಯದ ನೋಡಿ ಸರ್ ಎಲ್ಲ ರೀ.
ಆಯ್ತು ಆಯ್ತು ಸರ್, ತುಂಬ ಚೆನ್ನಾಗಿದೆ ಸರ್ ಮನೆ.
ಈಗ ಇದೇನದಲ್ಲ, ಇದು ಏನು CC ಅದಲ್ರಪ್ಪ, ಇದು CC 80ರಿಂದ 100 ವರ್ಷ, ಅದು 1000 ವರ್ಷ ಅದು.
ಹ್ಮ್ ಹ್ಮ್. 1000 ವರ್ಷ ರೀ. ಹಾಂ ಹಾಂ ಹಾಂ.
ಏನಾಗಲ್ಲ, ಟೋಟಲ್ ಏನಾಗಲ್ಲ.
ಜಸ್ಟ್ ಕಲ್ಲು ಜೋಡಿಸ್ಬಿಡೋದ್ರಿ ಅದು?
ಹಾಂ, ಕಲ್ಲು ಜೋಡಿಸ್ಬಿಡೋದು, ಒಳಗೆ ಕಟ್ಗಿಗಳು ಹಾಕ್ತಾರ. ಈ ಗಾಡಿ ಕಟ್ಟಿ ಒಳಗೆ ಕಟ್ಗಿಗಳು ಹಾಕ್ತಾರ.
ಹಾಂ ಹಾಂ ಹಾಂ. ಹ್ಮ್
ಕಟ್ಗಿಗಳು ಹಾಕಿ ಹಂಗೆ ಪರ್ಸಿ ಜೋಡಿಸ್ದೇವು ಅಂದ್ರೆ ಮುಗ್ದೋಯ್ತದು. 1000 ವರ್ಷ ಏನಾಗಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಆ ಗಾಡಿ ಕಟ್ಟೋದು ಸಿಮೆಂಟ್ ಹಾಕಲ್ಲ, ಬರೀ ಮಣ್ಣು, ಕೆಸರು, ಕೆಸರ್ಲಿಂದ ಹಾಕಿ ಅದು ಮ್ಯಾಲೆ ಹಾಕಿದ್ರೆ 1000 ವರ್ಷ ಇರ್ತದ ಅದು.
ಸಿಮೆಂಟ್ ಹಾಕಲ್ರಿ, ಮಣ್ಣು ರೀ. ಹಾಂ ಹಾಂ ಹಾಂ. ಹಾಂ, ಈಗ ಕಾಣವೆಲ್ಲ ಅವೇ ರೀ ಈಗ.
ಹಾಂ, ಇವು ಕಾಣವೆಲ್ಲ ಅವೇ, ಇಲ್ಲೇನು ಹಳಿ ಅವಲ್ಲ, ಇವೆಲ್ಲ ಹಳಿ ಹಳಿ.
ಹಾಂ. ಈಗ ಮಳೆ ಗಿಳೆ ಬಂದಾಗ ಏನು ಇದಾಗಲ್ಲ ರೀ, ಸೋರ ಆಗಲ್ಲ.
ಏನಾಗಲ್ಲ, ಒಂದ್ ಹನಿ ಸೊರಲ್ಲ.
ಹಾಂ
ಒಂದು ಅದ್ರ ಮೇಲಿಂದ ಬಿದ್ದು ಇಳಿಜಾರ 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 ಹಾಕೋತ ಆ ಕಡೆ ಹೋಗ್ಬಿಡ್ತಾವ.
ಹಾಂ ಹಾಂ. ಎಷ್ಟು ಕಲ್ಲು ಕುಂದಿರ್ತಾರೆ ಹಂಗೆ?
ಅದು ಹಂಗೆ ಅಂದಾಜೇನಿರಲ್ಲ.
ಹಾಂ.
ಈಗ ಸುಮ್ಮನೆ ಇದು ಅಂದ್ರೆ ಒಂದು 2 ಟ್ರ್ಯಾಕ್ಟರ್ ಕಲ್ಲು, 2 ಟ್ರ್ಯಾಕ್ಟರ್ದಾಗ ಬಂದಿದ್ದಿದ್ದು.
ಹ್ಮ್ ಹ್ಮ್.
ಇದು ಹೆಂಗದ ಅಂದ್ರೆ ಹಿಂಗೆ 12 ಬೈ 36 ಅದ.
12 ಬೈ 36 ರೀ.
ಹ್ಞೂ, 36 ಅಷ್ಟ್ರಾಗ ಅಷ್ಟು ಕುಂತಾವ.
ಹ್ಮ್. ಜಸ್ಟ್ ಕಲ್ಲು ಜೋಡ್ಸ್ಕೊಂತ ಹೋಗ್ಬಿಡೋದು ರೀ.
ಹಾಂ, ಜಸ್ಟ್ ಕಲ್ಲು ಜೋಡಸ್ಕೊತ ಹೋಗ್ಬಾರ್ದು. ಹಿಂಗೆ ಕೆಳಗಿಲ್ಲಿಂದ ಜೋಡಸ್ಕೋತ ಬರ್ತಾರ, ಮ್ಯಾಲೆ ನೀರು ಬಿದ್ದು ಒಂದ್ರ ಕೆಳಗೆ ಒಂದಾಗಿ ಸ್ಲೋಪಾಗಿ ಹೋಗ್ಬಿಡ್ತಾವ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಆ ಟೈಪ್. ಅದಕ್ಕೆ ಈಗ ಆಲ್ಮೋಸ್ಟ್ ಇವೆಲ್ಲ ಇದ್ದಿದ್ದು ಎಲ್ಲ 200, 200 300 ಏನೋ ಇಲ್ಲ ಅಂದ್ರೆ 100 200 ವರ್ಷದ ಮ್ಯಾಲಿಂದ ಇದು ಎಲ್ಲ.
ಹಾಂ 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 ಹಾಂ
2 ತಲೆ 3 ತಲೆ ಹೋಗಿದ್ವು, 2 ತಲೆ 3 ತಲೆ ಹೋಗಿದ್ವಿ ಇವೆಲ್ಲ.
ಹಾಂ ಹಾಂ.
ಈಗ ಇದು ಸಿಮೆಂಟ್ ಓನ್ಲಿ 80 ವರ್ಷದಿಂದ 100 ವರ್ಷ ಅಷ್ಟೇ.
ಅದೇ ಅದೇ ರೀ. ಈಗ ಕಾಣೋ ಮನೆ ಎಲ್ಲ ಅವ ರೀ.
ಹಾಂ, ಎಲ್ಲ ಅವೇ ಇವು ಕಲ್ಲಿನ ಮನೆ ಪೂರ್ತಿ.
ಹಾಂ ಹಾಂ, ಎಲ್ಲ ಕಲ್ಲಿನ ಮನೆ ರೀ. ಹ್ಮ್.
ಹಾಂ, ಈಗ ಇದಕ್ಕೆ ಇದೇನು ಉಳ್ಳಿದದಲ್ಲಪ್ಪ ಇದು, ಏನಿಲ್ಲ ಅಂದ್ರೆ 500 ವರ್ಷದಿಂದ ಅದ ಇದು ಮನೆ.
ಹಾಂ ರೀ.
ಅದಕ್ಕೆ ಅಲ್ಲಿ ಉಳ್ಳ್ಯದಲ್ಲ ಅದು.
ಹಾಂ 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 ರೀ.
ಹ್ಞೂ, 500 ವರ್ಷದ ಮನೆ ಅದ.
500 ವರ್ಷದ ಮನೆ ರೀ ಅದು?
ಹ್ಞೂ, ಈಗ ಅಲ್ಲಿ ಯಾರೂ ಇರಲ್ಲ, ಹಂಗಾಗಿ ಅದು ಹಾಳು ಬಿದ್ದದ ಅಷ್ಟೇ.
ಹಾಂ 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 ಹಾಂ.
ಹ್ಞೂ, ಹಂಗೆ.
ಯಾರೂ ಇಲ್ಲ ಏನ್ರಿ ಅಲ್ಲಿ?
ಹಾಂ ಹಾಂ, ಯಾರು ಇಲ್ಲ ಅದು ಹಂಗೆ.
ಹ್ಮ್ ಹ್ಮ್.
ಅಂದ್ರೆ 5 ತಲೆ ಹೋಗ್ಯಾವಂತ ಅದ್ರಾಗ. ನಮ್ಮ ತಂದೆಯವ್ರು ಹೇಳ್ತಾರೆ ಈಗ 4ನೇದು ಹೋಗಿ 5ನೇ ತಲೆ ಅಂತ.
ಓಹೋ ಹೋ. ಹಾಂ
ಆ ತಲೆ ಮೇಲೆ ಲೆಕ್ಕ.
ಹಾಂ ಹಾಂ.
ಈಗ ಹಿಂದಿನ ಹಿರಿಯರ್ದು ಈಗ ನಾವು 100 ವರ್ಷ ನಮ್ದೊಂದು ತಲೆ ಹೋಯ್ತು, ಈಗ ಮುಂದೆ ಮಕ್ಕಳದು ಹಿಂಗೆ ಈ ತಲೆ ಲೆಕ್ಕದ ಮೇಲೆ ಇಷ್ಟು ವರ್ಷ ಇಷ್ಟು ವರ್ಷ ಅಂತ ಹೇಳ್ಬಿಡ್ತಾರೆ.
ಅದೇ ಅದೇ ಅದೇ. ಹಾಂ ಹಾಂ. ಅವ್ರು ಬದುಕ್ರೆ ನಾವು ಬದುಕ ಬಿಡ್ರಿ, ನಮ್ದು 40 ವರ್ಷ.
ಹಾಂ, ಅಷ್ಟೇ ಯಾವ್ರೇಜ್ 100 ವರ್ಷ ಹಂಗೆ ಹಿಡ್ದು 5 ತಲೆ ಹೋಗ್ಯಾವ, 4 ತಲೆ ಹೋಗ್ಯಾವ, 3 ತಲೆ ಹೋಗ್ಯಾವ, ಹಿಂಗೆ
ಹ್ಮ್ ಹ್ಮ್. ಅವ್ರು 500 ವರ್ಷ ಆದ್ರೆ ನಮ್ದು ಅದ್ರ ಅರ್ಧ ರೀ.
ಅರ್ಧ ಹಂಗೆ ಆ ಟೈಪ್.
<laughs>
ಈಗ ಅದು ಇದು ಈಗ ಇದ್ದವ್ರು 5ನೇ ತಲೆ ಇದ್ದವ್ರು ಅಂತವ್ರು.
ಹಾಂ ಹಾಂ ಹಾಂ.
ಹಂಗೆ ಬರ್ತದ.
ಈಗ ಇಲ್ಲ ರೀ ಅವರೆಲ್ಲ ಅಲ್ಲಿ.
ಹಾಂ, ಈಗ ಬಿಟ್ಟು ಹೋಗ್ಯಾರ ಅಲ್ಲಿ ಮತ್ತೆ ಹೊಸ ಮನೆ ಕಟ್ಸ್ಕೊಂಡು ಹೋಗ್ಯಾರ.
ಹಾಂ ಹಾಂ.
ಹಂಗಾಗಿ ಹಾಳು ಬಿದ್ದದು ಎಲ್ಲ ಬಿದ್ದು ಬಿಟ್ಟಾವ ಅಷ್ಟೇ.
ಹ್ಮ್ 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 ಹ್ಮ್
ಹಂಗೆ ಆ ಟೈಪ್. ಇದು ಕೊಟ್ಟೆ ಲಾಂಗ್ ಲೈಫ್ ಅದ ಇದತ್ತು.
ಹ್ಮ್ ಹ್ಮ್.
ಇವು ಪರ್ಷಿಯನ್ ಅವಲ್ಲ ಈಗ ನಮ್ಮ ಇದು ಏನಲ್ಲ, ಈಗ ಎಷ್ಟು ವರ್ಷ ಆಯ್ತು ಕಟ್ಸಿ ಏನು ಮಣ್ಣಾಗಲ್ಲ ಅದು ಹೊಟ್ಟೆ.
ಹಾಂ ಹಾಂ.
ಇವು ಅಲ್ಲಿ ತೊಡೆದಿಂದ ಕ್ರ್ಯಾಕ್ ಬಂತು, ಅದಾಯ್ತು ಇದಾಯ್ತು ಹಿಂಗಾಗ್ಬಿಡ್ತಾವ.
<chuckles> ಫುಲ್ ಮಣ್ಣಿಂದ ಕೆಳಗಿಂದ ಪೂರಾ ಮಣ್ಣು ರೀ.
ಮಣ್ಣೆ ಮಣ್ಣೆ ಮಣ್ಣೆ, ಒಟ್ಟೆ ಸಿಮೆಂಟ್ ಯೂಸ್ ಮಾಡಲ್ಲ.
ಹಾಂ ಹಾಂ. ಹಾಂ ಹಾಂ.
ಟೋಟಲ್ ಮಣ್ಣು ಕೆಸರು ಮಾಡ್ತಾರೆ, ನೀರಾಗ ಕೆಸರು ತುಳಿದು ತುಳಿದು ಕೆಸರು ಮಾಡಿ ಕೆಸರು ಹಚ್ಕೋತ ಕಲ್ಲು ಇಟ್ಕೋತ ಹೋಗ್ತಾರದು ಗಾಡಿ ಕಟ್ಲಾಕ.
ಹ್ಮ್. ಹಾಂ ಹಾಂ.
ಒಳಗೆ ಬೇನ್ ಕಟ್ಟಿಗೆಗಳು, ಬೇನ್ ಕಟ್ಟಿಗೆ 500 ವರ್ಷ, ಸಾಗುವಾನಿ ಕಟ್ಟಿಗೆ 1000 ವರ್ಷ ಆವಿಷ್ಯದ ಅಂತಾರೆ ನೀರು ಹತ್ತಲ್ದರ.
ಹ್ಮ್.
ಆ ಟೈಪ್ ಕಟ್ಟಿ ಮನೆಗಳು ಅವು.
ಓಹೋ. ಹ್ಮ್.
ಅವೇನಾಗಲ್ಲ ಒಟ್ಟ.
ಹ್ಮ್.
ಎಷ್ಟೇ ನೀರು ಹತ್ತವ ಒಳಗೆ ಸೋರ್ಲತ್ತು ಅಂದ್ರೆ ಈಗ ಬಾಲೆ ಅದು ಕುಣಿದು ಪರ್ಸಿ ಹೊಡಿತಾವ. ಒಡೆದು ಅಂದ್ರೆ ಅದಕ್ಕೆ ಸ್ವಲ್ಪ ಮತ್ತೆ ಅಲ್ಲಿ ಅದು ಒಡೆದಿ ಪರ್ಸಿ ತೆಗೆದು ಹೊಸದಾಗಿದ್ರೆ ಮುಗ್ದೋಯ್ತು.
ಹ್ಮ್ ಹ್ಮ್.
ಹಂಗೆ ಒಳಗೆ ಕಟ್ಟಿಗೆ ನೀರು ಹತ್ತಬಾರ್ದು ಅಷ್ಟೇ. ಆ ಟೈಪ್ ಆಯ್ತಂದ್ರೆ ಸೂಪರ್ ಆಗ್ತಾವೆ.
ಹಾಂ ಹಾಂ.
ಹಂಗೆ. ಹ್ಞೂ.